ಸ್ವಾಮಿ ಸುಳ್ಳು ಹೇಳಬಾರದು ಈ ದೇಹದಲ್ಲಿ ದೇವರನ್ನು ಒಲಿಸಿಕೊಂಡಿದ್ದೇನೆ ದೇವರನ್ನು ಕಂಡಿದ್ದೇನೆ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೇನೆ ಬುರ್ರ ಬುಸ್ ಮಾಡಿದ್ದೇನೆ ಹಿಂಗೆ ಆಶೀರ್ವಾದ ಮಾಡಿದ್ರೆ ಬರ್ತದ ಬೂದಿ ಮಾಡಿದ್ರೆ ಬರ್ತದ ತಂತ್ರ ಮಾಡಿದ್ರೆ ಬರ್ತದ ಮತ್ತೆ ಎಲ್ಲ ಒಲಿಸ್ಕೊಂಡೆ ಮೃತ್ಯುವನ್ನು ಯಾಕೆ ನೀನು ಹೋಲಿಸ್ಕೊಳ್ಳಿಲ್ಲೆ ಕಲಿತಳು ಸಾವು ವಿದ್ಯೆ ಬೆನ್ನ ಬಿಡದನಕ್ಕ ನೀನು ಯಾವ ವಿದ್ಯೆಯನ್ನು ಕಲುತ್ತೇನು ಸಾರನ ಗೆಲ್ಲದಕ್ಕಾಗುತ್ತೇನೋ ಸಾವು ಬೆನ್ನು ಹತ್ತುಕೊಂಡೇ ಬಂದದ ನಮ್ಮ ಹಿಂದೆ ಅದು ಮೃತ್ಯು ದೇವತೆ ನಮ್ಮ ಹಿಂದೆ ಹತ್ತಿಕೊಂಡು ಬಂದದ ಅದು ಸುಮ್ಮನೆ ಹೀಗೆ ಹುಟ್ಟು ಬಂದಿದ್ದೀವಿ ಎನಗೆ ಜನನವಾಯಿತೆಂಬರು ಜನನವಿಲ್ಲ ಎನಗೆ ಮರಣವಾಯಿತೆಂಬರು ಮರಣವಿಲ್ಲ ಜನನವಾದರೆ ಪಾದೋದಕ ಪ್ರಸಾದವು ಕೊಂಬುವೆ ಮರಣವಾದರೆ ನಿಮ್ಮ ಶ್ರೀಪಾದದಲ್ಲಿರುವೆ ಭಾವನದ ವೃಕ್ಷ ಅಡವಿಯವರೆಗಿದ್ದೇನು ಊರವರೆಗಿದ್ದೇನು ಅದರ ಪರಿಣಾಮ ಬಿಟ್ಟಿತ್ತೆ ಏಕೋ ಭಾವ ನಮ್ಮ ಕೂಡಲ ಸಂಗಮ ದೇವ ಬೇಡ್ರಿ ಸುಮ್ಮನೆ ಬೇಡ್ರಿ ಕಣ್ಣಾಗ ಲಿಂಗ ಎದಕ್ ಕೊಟ್ಟರು ಶರಣರು ನೋಡೋದಕ್ಕ ವಚನ ಎದು ಕೊಟ್ಟಾರ ಓದಕ್ಕ ದೇಹ ಎದುಕ್ ಕೊಟ್ಟಾರ ದುಡಿಯಕ್ಕೆ ಇದನ್ನು ಬಿಟ್ಟರು ಸುತ್ತಿದ್ರು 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 ನೋಡಬೇಕು ಶ್ರೀ ಶೈಲಕ್ಕೆ ಹೋಗ್ತಾರೆ ಕಂಬಿ ಹೊತ್ಕೊಂಡು ಶ್ರೀ ಶ್ರೈಶೈಲ ಮಲ್ಲಯ್ಯ ಉಜೆ ಉಜೆ ಮಾಹಂತ ಮಲ್ಲಯ್ಯ ಉಜೆ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋದು ಆ ಕಡೆಯಿಂದ ಈ ಕಡೆ ನಡ್ಕೊತ ಬರೋದು ಊರು ತುಂಬ ಅವ್ರಿಗೆ ಕಾಫಿ ಚಹಾ ಪಾನಿ ಎಲ್ಲ ಇಟ್ಟಿರ್ತಾರೆ ಅವನ್ನೆಲ್ಲ ತಿನ್ನೋದು ಪ್ಲಾಸ್ಟಿಕ್ ಚೀಲ ಒಗೆಯೋದು ಪಾನಪರ ಕೊಟ್ಟರೆ ತಿನ್ನೋದು ಊರು ಸಿಕ್ಕ ಸರಾಯಿ ಕುಡಿಯೋದು ರಾತ್ರಿ ಮಲಗೋದು ಬೆಳಗ್ಗೆ ಎದ್ದು ಮಲ್ಲಯ್ಯ ಉಗೆ ವಾ ಆ ಏನು ಮಲ್ಲಯ್ಯ ಹೂಗೆ ಮಲ್ಲಯ್ಯ ಉಗೆ ಯಾವ ಮಲ್ಲಯ್ಯ ಉಗೆ ಯಾವ ಮಲ್ಲಯ್ಯ ಉಗೆ ಸ್ವಾಮಿ ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರೋ ಅಲ್ಲಿರುವ ಚಂದ್ರಶೇಖರನೊಬ್ಬ ದಟ್ಟ ಕಾಣಿರೋ ಅಲ್ಲಿರುವ ಗಣಗಳೆಲ್ಲ ಮೈಗಳರು ಕಾಣಿರೋ ಬೇರೆಗಳಿಗೆ ಕೈಲಾಸ ಬಾಳುವುದು ಕಾಯಕ ಕಾಯಕ ದೀಕ್ಷೆಯನ್ನು ನೀರು ನಾಡ ಹಂದರಕ್ಕೆ ಹಬ್ಬಿಸುವೆ ಹಿಂಗ ಬಂದ್ರು ಶರಣರು ಎಲ್ಲರೂ ಗುಡಿ ಮುಂದೆ ಕುತ್ಕೊಂಡು ಪೂಜೆ ಮಾಡೋದು ಬರಲಿ ನೋಡಲ್ಲ ರೊಕ್ಕ ಬರಲಿ ಶರಣರು ಎಂತಹ ಧರ್ಮ ತಂದ್ರು ಅಂದ್ರೆ ವ್ಯಕ್ತಿ ಸಮಷ್ಟಿ ಪ್ರತಿ ಒಂದು ಡೆವಲಪ್ಮೆಂಟ್ ಎದರಿಂದ ಕಾಯಕದಿಂದ ಕಾಯಕದಿಂದಾನೆ ಈ ಶರೀರವನ್ನ ಚೆನ್ನಾಗಿ ಗಮನಿಸಬೇಕು ಗಮನಿಸ್ಬೇಕು ಬಹಳ ಬ್ಯೂಟಿಫುಲ್ ಶರೀರ ಇದು ಇದು ಪ್ರಕೃತಿಯಿಂದ ಬಂದಿರತಕ್ಕಂಥ ಶರೀರ ಈ ಶರೀರದ ಒಳಗಡೆ ನೀನು ಶರೀರ ಧರ್ಮ ಇದನ್ನ ನೋಡ್ಕೊಳ್ಳದೆ ಹೋದ್ರೆ ಏನು ಆಗೋದಿಲ್ಲ ಇದಕ್ಕೇನಂತರ ಪ್ರಾಣವಾಯು ಅಂತಾರೆ ಚಲೋ ಗಾಳಿ ಕಣ್ಣು ಕಾಣಿಸ್ತಾ ಇಲ್ಲ ಅಂದ್ರೆ ಕಣ್ಣೊಳಗಡೆ ಗಾಳಿ ಹೋಗ್ತಾ ಇಲ್ಲ ಅಂತ ಅರ್ಥ ಪೊರೆ ಬಂದದ ಅಂತ ಕಿವಿ ಕೇಳಿಸ್ತಾ ಇಲ್ಲ ಅಂದ್ರೆ ಕಿವಿ ಒಳಗಡೆ ಪೊರೆ ಬಂದದ ಅಂತ ಅರ್ಥ ಇಲ್ಲಿ ನಾನು ಮಾತನಾಡ್ತಾ ಇದ್ದೀನಲ್ಲ ಯಾವ ಶಕ್ತಿ ಗಾಳಿ ನಾನು ಅನ್ನ ಇಟ್ಟಾಗ ಬಾಯಿ ಒಳಗಡೆ ಹೋಗ್ತದಲ್ಲ ಒಳಗಡೆ ಯಾವ ಶಕ್ತಿ ಗಾಳಿ ನಾವು ಊಟ ಮಾಡಿರುವ ಮಲವನ್ನು ಕಳಿಸುವ ಶಕ್ತಿ ಯಾವುದು ಗಾಳಿ ನಾನು ಕುಡಿದಿರುವ ನೀರನ್ನು ಹೊರಗಡೆ ಹಾಕ್ತಿರುವ ಶಕ್ತಿ ಯಾವುದು ಗಾಳಿ ನನ್ನ ಕೈಯನ್ನು ಹೀಗೆ ತೆಗೆತಿರ್ತಕ್ಕಂಥ ಶಕ್ತಿ ಯಾವುದು ಗಾಳಿ ಗಾಳಿ ಪ್ರಕೃತಿಯ ಒಳಗಡೆ ಪಂಚಭೂತಾತ್ಮಕವನ್ನು ಬಹಳ ಚೆನ್ನಾಗಿ ಗೌರವಿಸಬೇಕು ನಾವೆಲ್ಲರೂ ಪಂಚಭೂತಾತ್ಮಕಗಳನ್ನು ಗೌರವಿಸಲಿಲ್ಲ ಅಂದ್ರೆ ಇದು ರೋಗಕ್ಕೆ ತುತ್ತಾಗ್ತದೆ ಇದು ಇದು ರೋಗಕ್ಕೆ ತುತ್ತ ಇದು ಒಂದು ಅರವತ್ತು ವರ್ಷ ಆದ್ರೂ ಚೆನ್ನಾಗಿರ್ಬೇಕಲ್ಲ ಚೆನ್ನಾಗಿರ್ಬೇಕಲ್ಲ ಇದು ಎಲ್ಲದ ನೀವು ಅನ್ಬೋದು ಗಾಳಿಗೆ ನಿಮ್ಮ ಮನೆಗೆ ಕಿಮ್ಮತ್ ಕಟ್ಟಿದ್ರಿ ನಿಮ್ಮ ಮನೆ ಕಿಮ್ಮತ್ ಎಷ್ಟು ಎಟ್ರೆ ಒಂದು ಕೋಟಿ ರೂಪಾಯಿ ಮನೆ ಬಂಗಾರ ಕಿಮ್ಮತ್ ಎಷ್ಟು ಒಂದು ಐವತ್ತು ಕೋಟಿ ರೂಪಾಯಿ ನಿನ್ನ ಹೊಲದ ಕಿಮ್ಮತ್ ಎಷ್ಟೋ ಒಂದು ಐವತ್ತೇನು ಅರವತ್ತು ಕೋಟಿ ರೂಪಾಯಿ ನೀವು ಹೊಲದ ಕಿಮ್ಮತ್ ಕಟ್ಟದಿ ಮನೆ ಕಿಮ್ಮತ್ತು ಕಟ್ಟದೆ ಬಂಗಾರದ ಕಿಮ್ಮತ್ತು ಕಟ್ಟದೆ ಆದ್ರೆ ಗಾಳಿ ಕಿಮ್ಮತ್ತು ಕಟ್ಟಕ್ ಗಾಳಿ ಕಿಮ್ಮತ್ತು ಕಟ್ಟಕ್ ಗಾಳಿ ಅಂದ್ರೆ ಈ ದೇಹದೊಳಗಡೆ ಒಳಗಡೆ ಪ್ರಾಣ ವಾಯು ಈ ವಾಯುವನ್ನು ಸರಿಯಾಗಿ ಗಮನದಲ್ಲಿ ಯಾರು ಹಿಡುತ್ತಾರ ಅವ್ರು ಮಾತ್ರ ದೇಹವನ್ನು ಚೆನ್ನಾಗಿ ಪ್ರೀತಿ ಮಾಡ್ತಾರ ರಕ್ತ ಪರಿಚಲನೆ ಆಗುವುದು ವಾಯುವಿನಿಂದ ಮೆದುಳಿಗೆ ರಕ್ತ ಪರಿಚಲನೆ ಆಗುವುದು ವಾಯುವಿನಿಂದ ವಾಯು ಚೆನ್ನಾಗಿ ಪ್ರಕೃತಿ ಒಳಗಡೆ ತಗೊಳ್ಬೇಕು ಪ್ರತಿದಿನ ಉಸಿರಾಟ ಇರಬೇಕು ಆಕಸ್ಮಿಕ ನಿಮ್ಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಡಾಕ್ಟರ್ ಫೋನ್ ಮಾಡಿ ಹಲೋ ಡಾಕ್ಟ್ರೇ ಬರ್ರಿ ಅಂತಾರ ಬಂದು ದೇಹವನ್ನು ಹಿಂಗೆ ಮುಟ್ಟು ನೋಡ್ತಾರ ಮೂಗತ್ರ ಕೈ ಇಡ್ತಾರೆ ಮುಟ್ಟು ನೋಡ್ತಾರ ಮೈ ಬೆಚ್ಚಿಗಿತ್ತು ಸ್ವಲ್ಪ ಕೆಲಸ ಮಾಡ್ತಾರ ಮೈ ತಣ್ಣಗಿದ್ದು ಮೂಗ್ನಲ್ಲಿ ಗಾಳಿ ಬರಲಿಲ್ಲ ಅಂದ್ರೆ ಬೆಡ್ಶೀಟ್ ತೆಗೆದು ನೋಕ ಮುಚ್ಚುತ್ತ ಹ್ಮ್ ಏನಿಲ್ಲ ಸುಮ್ಮನ ಕುಂಡ್ಬಿಡ್ತಾರ ಅವಾಗ ಊಟಕ್ಕೆ ಅವಾಗ ತುಂಬ ಕೂತ್ಕೊಳ್ಳೋ ಸ್ವಾಮಿ ಶರೀರ ಧರ್ಮ ಎಲ್ಲರೂ ನಾವೆಲ್ಲರೂ ಮನೆಗಳಲ್ಲಿ ರೋಗಿಗಳಾಗಿದ್ದೇವೆ ಹೊರಗಡೆ ಬನ್ನಿ ನೀವೆಲ್ಲರೂ ಸ್ವಚ್ಛ ಹೊರಗಡೆ ಬನ್ನಿ ನಿಮಗೆ ಆರೋಗ್ಯವಾಗಿರಬೇಕು ಅಂತಂದ್ರೆ ಸ್ವಚ್ಛ ಬನ್ರಿ ಇದು ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು ಕಾಡರಾಮನಾಥ ಕಡು ದರ್ಪವೇರಿದ ಒಡಲೆಂಬ ಬಂಡಿ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳ ಕಡಗೀಲು ಕಾಣರಾಮನಾಥ ಏನಿಲ್ಲಿ ಕುತ್ಕೊಂಡು ಕೀಲಿ ಹಾಕೊಳ್ತಾ ಇದ್ರಿ ಇದು ಚಲೋ ಹಾಕೊಳ್ಳೋದು ಏನೋ ತಿಳ್ಕೊಂಡಿ ಏನು ತಿಳ್ಕೊ ಏನಿಲ್ಲ ಹೋಗಿ ಹೋಗಿಬಿಡ್ತದೆ ಇದು ರಪ್ಪಂತ ಹೋಗಿಬಿಡ್ತದೆ ಇರ್ಲಿ ಇದು ಈಗ ಯಾರನ್ನ ಹಾಸ್ಪಿಟ್ಲಲ್ಲಿ ಇಟ್ಟಿರ್ತೀರಿ ನಿಮ್ಮೂರ್ ಗೌಡ್ರನ್ನ ಮತ್ತೆ ನಿಮ್ಮೂರ್ ಗೌಡ್ರಲ್ಲ ಉದಾಹರಣೆಗೆ ನಿಮ್ಮೂರ್ನ ಗೌಡ್ರ ಕೆ ಎಲ್ಲಿಗೆ ಇಟ್ಟಿರಿ ಬಿ ಎಡ್ ಹೇಗೆ ಇಟ್ಟಿರಿ ಫೋನ್ ಮಾಡ್ತೀರಿ ಹಲೋ ಗೌಡ್ರ ಹೆಂಗಿದ್ದಾರ್ರಿ ಆರಾಮ್ ಇದ್ದಾರ್ರಿ ಎಲ್ಲಿ ಇಟ್ಟಾರ್ರಿ ಆಗಿ ಇಟ್ಟಾರ್ರಿ ಮಾತಾಡಕತ್ತಾರೇನ್ರಿ ಇಲ್ರಿ ಉಸಿರಾಡಕತ್ತಾರ ಏನಂತಾರ ಗೌಡ್ರು ಉಸಿರಾಡಕ ಮಾತಾಡ್ತಾರೇನ ಮಾತಾಡ್ತಾರೇನ ಗೌಡ್ರ ಮಾತಾಡೋದಿಲ್ಲ ಸ್ವಾಮಿ ಉಸಿರಾಡಕತ್ತಾರ ಸ್ವಲ್ಪ ಹೊತ್ತಿನಲ್ಲಿ ಗೌಡ್ರ ಹೆಂಗಿದ್ರಿ ಏ ಬಹಳ ಚಲೋ ಅದಾರ್ರೀ ಬಹಳ ಚಲೋ ಇನ್ನೊಂದ್ ತಾಸಿಗೆ ಗೌಡ್ರು ಹೋಗಿ ಬಿಡ್ತಾರ ಆವಾಗ ಕೇಳ್ತೀರಿ ಗೌಡ್ರು ಹೋಗ್ಯಾರ ಅಂತ ಹೇಳ್ತಾರ ಗೌಡ್ ಯಾವ ಹೋಗ್ಯಾರನ್ರಿ ಗೌರ ಹೋಗ್ಯಾರನ್ರಿ ಆ ಹೋದ್ರ ಅಂತ ಬೇರೆಯವ್ರನ್ನ ಕೇಳತ್ತಿಗೆ ಗೌರ್ ಯಾವಾಗ ಬರ್ತಾರಂತ ಕೇಳ್ತಿರೋ ಹೆಣ ಯಾವಾಗ ಬರ್ತದಂತ ಕೇಳ್ತಿರೋ ಗೌಡ್ ಹೋಗ್ಯಾನ ಗೌಡ ಇಲ್ಲ ಅಲ್ಲಿ ಗೌಡ ದೇಹದೊಳಗಿಲ್ಲ ಅಲ್ಲಿ ಗೌಡ ಒಳಗಡೆ ಹಾರಾಟ ಆಗಿಬಿಟ್ಟ ಕಾರಣ ಏನು ಉಸಿರೇ ಪರಿಮಳವಿರಲು ಕುಸುಮದ ಹಂಗೆ ಅದಕ್ಕೆ ಉಸಿರು ಈ ದೇಹದ ಅತಿ ಅದ್ಭುತವಾದ ಇದನ್ನು ಬೆಳಿಗ್ಗೆ ಎದ್ದು ಓಡಬೇಕು ಚೆನ್ನಾಗಿ ರೊಟ್ಟಿ ಮಾಡಬೇಕು ಚೆನ್ನಾಗಿ ಊಟ ಮಾಡಬೇಕು ಪ್ರಾಣವಾಯು ಪ್ರಾಣವಾಯುವಿನ ಜೇನುಗೂಡು ಈ ದೇಹ ಕಾಯಕ ಶರೀರ ಧರ್ಮ ಯಾವ ಕಾಶಿ ಹೋದ್ರು ಅಷ್ಟೇ ಯಾವ ಹೋದ್ರು ಅಷ್ಟೇ ಕಡುಗರ್ಪವೇರಿದ ಒಡಲೆಂಬ ಬಂಡಿಗೆ ನೃಡಶರಣರಂಡು ಮುತ್ತುಗಳೇ ಲುಕಾಣ ಕಾಣರಾಮನಾಥ ಬಹಳ ದೊಡ್ಡ ಶ್ರೀಮಂತರಿದ್ದಾರೆ ಅಂತ ತಿಳ್ಕೊಳ್ರಿ ನೀವು ಊರೊಳಗಡೆ ಐವತ್ತು ಅಶೋಕ್ ಲೈಲ್ಯಾಂಡ್ ಗಾಡಿ ಇಟ್ಟಾರ ಅದ್ರ ತುಂಬಾ ಬಂಗಾರ ಹಾಕ್ಯಾರ ಫ್ರಮ್ ಕಲ್ಯಾಣ ಟೂ ಡೆಲ್ಲಿ ಹೊಂಟದ ಗಾಡಿ ಇಡೀ ಜಗತ್ತಿನ ಗಾಡಿ ಬಾಡಿ ಕಟ್ಟೋದಲ್ಲ ಇಲ್ಲೇ ಕಲ್ಯಾಣದಾಗ ಅದಾವ ಮೂರ್ ಮೂರು ಗಾಡಿ ಅದಾವ ಒಬ್ಬೊಬ್ಬರು ಮನೆಗೆ ಐದೈದು ಗಾಡಿ ಅದ ಅರವತ್ತು ಗಾಡಿ ಅದಾವೆ ಗಾಡಿ ತುಂಬ ತುಂಬಿಸ್ಕೊಂಡು ಹೊಂಟದ ಕಲ್ಯಾಣ ಟು ಬಾಂಬೆ ಅಂತ ಇಟ್ಕೊಳ್ಳೋಣ ದಾರಿಯಲ್ಲಿ ಪಂಚರ್ ಆಗ್ತದೆ ಪಂಚರ್ ಆದಾಗ ಐವತ್ತು ಲಕ್ಷ ರೂಪಾಯಿನ ಗಾಡಿ ಐವತ್ತು ಕೋಟಿ ರೂಪಾಯಿ ಬಂಗಾರ ಎಲ್ಲ ಅದ ಗಾಡಿ ಓಡಲ್ಲ ಯಾಕ ಎರಡು ರೂಪಾಯಿ ಗಾಳಿ ಇಲ್ಲ ಗಾಡಿ ಒಳಗಡೆ ಎಂಟು ರೂಪಾಯಿ ಗಾಡಿ ಇಲ್ಲ ಎರಡು ರೂಪಾಯಿ ಗಾಳಿ ಇಲ್ಲ ತಮ್ಮ ಈ ಶರೀರದೊಳಗಡೆ ಗಾಳಿ ಬಹಳ ಮುಖ್ಯ ನವದ್ವಾರದಲ್ಲಿ ಹೋಗಬೇಕು ಗಾಳಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇದು ನವಸೂತ್ರ ಪಟ್ಟಣ ಮೇಲಾಕಿದು ತುತ್ತು ಕೆಳಗೆ ಹೋಗಬೇಕು ಕೆಳಗೆ ಹೋಗಲಿಲ್ಲ ಅಂದ್ರೆ ನೆಟ್ಟ್ರಿ ಮೇಲುಗು ಹೋಗಬೇಕು